Hello, welcome back to my YouTube channel. ಜೋರಾಗಿ ಮಾತಾಡೋಂಗೆ ಇಲ್ವಲ್ಲ, ಎಲ್ಲ ಇದ್ದಾರೆ. ಕಾಫಿ ಕುಡಿತಾ ಇದ್ದೀನಿ, ಕ್ಯಾಪಚನೋ. ಆ್ಯಂಡ್ ಇದು ಸ್ಲಿಮ್ ಮಿಲ್ಕ್, ಏನು ಪ್ರಾಬ್ಲಮ್ ಎಲ್ಲ ಕೊಡ್ತಾರೆ. We can drink.
ಇದು ಒಂದು ಆಫ್ಟರ್ನೂನಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಚಾರು ಸ್ಕೂಲಿಂದ ಮುಗಿಸ್ಕೊಂಡು ಬಂದಾದಮೇಲೆ ಕ್ವಿಕ್ಕಾಗಿ ನಾನು ಚಿಕ್ಕ ಪಾಪುನ ನೋಡ್ಕೊಂಡು ಬರೋಣ ಅಂದ್ಬಿಟ್ಟು ರೆಡಿ ಆಗಿದ್ವಿ. ನಮ್ಮ ಮನೆಯವ್ರು ಚಿಕ್ಕಬಳ್ಳಾಪುರ ಹೋಗಿದ್ರು, ಸೊ ನೆಕ್ಸ್ಟ್ ಹೋಗ್ಬಿಡೋಣ ಅಲ್ಲಿಗೆ ಅಂದ್ಬಿಟ್ಟು. ಒಂದು ಆಫ್ಟರ್ನೂನ್ ಅಷ್ಟರಲ್ಲಿ ನನಗೂ ಒಂದು ಮೇಕಪ್ ಇತ್ತು. ನಾನು ಮುಗಿಸ್ಕೊಂಬರೋಷ್ಟರಲ್ಲಿ ಚಾರುನ ನನ್ನ ತಮ್ಮನೇ ಪಿಕ್ ಮಾಡಿ ಮನೆಗೆ ಕರ್ಕೊಂಡು ಬಂದಿದ್ದ. ಬಂದಾದಮೇಲೆ ನಾನು ಮಧ್ಯಾಹ್ನ ಲಂಚ್ ಏನು ಮಾಡೋದು ಬೇಡ, ಆಚೆ ಏನಾದರೂ ಹೋಗೋಣ. ಅವನು ಇದ್ದ, ಅವನಿಗೂ ಕೆ ಎಫ್ ಸಿ ಎಲ್ಲ ಇಷ್ಟ. ಸರಿ ಅಂದ್ಬಿಟ್ಟು ಅವ್ನಿಗೇನಾದರೂ ಕೆ ಎಫ್ ಸಿ ಕೊಡ್ಸೋಣ ಅಂದ್ಬಿಟ್ಟು ಅವನು ಕೆ ಎಫ್ ಸಿ ಕೊಡಿಸಿ ನಾನು ಕ್ಯಾಪುಚಿನೋ ಆರ್ಡರ್ ಮಾಡಿ ಕುಡಿತಿದ್ದೆ. ಒಂದು ಸ್ವಲ್ಪ ಮೈಂಡ್ ನನಗೆ ರಿಫ್ರೆಶ್ ಅನಿಸುತ್ತೆ. ಸ್ಲಿಮ್ ಮಿಲ್ಕಿಂದ ನಾವೇ ಕೇಳಿ ಕ್ಯಾಪುಚಿನೋ ಡ್ರಿಂಕ್ನ ಮಾಡಿಸ್ ಕಾಫಿನ ಮಾಡಿಸ್ಕೊಂಡು ಕುಡ್ದೆ. ಆ್ಯಂಡ್ ಹಂಗೆ ಪಾಪುನ ನೋಡ್ಕೊಂಡು ಬರೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡೆ.
ಇವತ್ತು ಎಲ್ಲ ಕೆಲಸ ಮುಗಿಸಿ ಈಗ ಒಂದು ಸ್ವಲ್ಪ ಕ್ಯಾಪ್ಚಿನೋ ಕುಡಿದು ಊರಿಗೆ ಹೋಗ್ಬೇಕು.
ಏನೇನು ಆರ್ಡರ್ ಮಾಡಿದ್ದೆ, ಸ್ವಲ್ಪ ಕೆ ಎಫ್ ಸಿ, ಅವನಿಗೊಂದು ಕೂಲ್ ಡ್ರಿಂಕನ್ನು ಆರ್ಡರ್ ಮಾಡಿದ್ದ, ಕೋಕ್ನ. ಆ್ಯಂಡ್ ನಾನೊಂದು ಲೆಗ್ ಪೀಸ್ ತಿಂದು. ಆಫ್ಟರ್ ಲಾಂಗ್ ಟೈಮ್ ನಾನು ಈ ಥರ ಎಲ್ಲ ತುಂಬ ತೀರಾ ಕಮ್ಮಿ ತಿನ್ನೋದು. ಸೊ ಒಂದು ಲೆಗ್ ಪೀಸ್ನ, chicken leg piece, chicken K F C leg ಪೀಸನ್ನ ತಿಂದೆ.
ಮನೆ ನಿಯರೇ ಮೆಕ್ಡೊನಾಲ್ಡ್ಸ್ ಒಂದಿದೆ.
ಸೊ ಅಲ್ಲೇ ಹೋಗಿದ್ವಿ ಆ್ಯಂಡ್ ಚೆನ್ನಾಗಿತ್ತು ತುಂಬ. ಆಫ್ಟರ್ ಲಾಂಗ್ ಟೈಮ್ ಈ ಥರ ಏನಾದರೂ ತಿಂದಾಗ ಒಂಥರ ಚೆನ್ನಾಗಿ ಅನಿಸುತ್ತೆ. ಆ್ಯಂಡ್ ಲೆಗ್ ಪೀಸನ್ನು ತಿಂದು ಚೆನ್ನಾಗಿ ಎಂಜಾಯ್ ಮಾಡಿ ಮತ್ತು ಆಯಿತು ಊರಿಗೆ ಹೋಗ್ಬಿಡೋಣ ಅಂತ ಹಂಗಂಗೆ ಪ್ಲ್ಯಾನ್ ಮಾಡ್ಕೊಂಡಿದ್ದಂಥದ್ದು. ಆ್ಯಂಡ್ ಬೆಳಗ್ಗೆ ಎಲ್ಲ ಗ್ಲಿಮ್ಸನ್ನು ತೊಗೊಳಕ್ಕಾಗಲಿಲ್ಲ. ಆ್ಯಂಡ್ ಬೆಳಗ್ಗೆ ನಾನು ಆಲ್ಮೋಸ್ಟ್ ಚಾರುನ ಸ್ಕೂಲಿಗೆ ಕಳಿಸೋ ಟೈಮ್ಗೆ, ಅವಳು ಏಯ್ಟ್ಗೆ ಹೋದ್ಲು, ನಾನು ಸೆವೆನ್ ತರ್ಟಿಗೆ ಹೋದೆ, ಯಾವುದೋ ಒಂದು ಮೇಕಪ್ ಇತ್ತು ಅಂತ. ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ನಾನು ಬರೋಷ್ಟ್ರಲ್ಲಿ ಹೆಂಗೋ ಅವ್ನು ನನ್ನ ತಮ್ಮನೇ ಪಿಕ್ ಮಾಡಿದ್ದ. ಏನು ಅಂತಂದರೆ ನಾನು ಇಲ್ಲ, ನಮ್ಮ ಹಸ್ಬೆಂಡು ಇಲ್ಲ ಅಂದರೆ ಚಾರುನ ಕರ್ಕೊಂಡು ಬರೋದೆಲ್ಲ ತುಂಬ ಸಮಸ್ಯೆ ಆಗಿಬಿಡುತ್ತೆ. Thank god ನನ್ನ ತಮ್ಮ ಕೆಲವೊಂದು ಟೈಮ್ ಹೋಗಿ ಪಾಪ ನಾನು ಬರೋಕ್ಕೆ ಆಗಲ್ಲ ಅನ್ನೋ ಟೈಮ್ಗೆ ಹೋಗಿ ಪಿಕ್ ಮಾಡ್ಕೊಂಡು ಬರ್ತಾನೆ, ಅದೊಂದು ಖುಷಿ ಇದೆ. ಆ್ಯಂಡ್ then ಬಂದಾದಮೇಲೆ ಕ್ವಿಕ್ಕಾಗೆ ನಡಿ ಹಾಗೆ ಹೋಗ್ಬಿಡೋಣ, ಚಿಕ್ಕ ಪಾಪುನ ನೋಡ್ಬೇಕು ನೋಡಬೇಕು ಅಂತ ಅನ್ನಿಸ್ತಾನೇ ಇತ್ತು. ಆ್ಯಂಡ್ ಅಜ್ಜಿ ಇದ್ದಿದ್ದರೆ ಊರಲ್ಲಿ ಬಿಡ್ತಾನೆ ಇರಲಿಲ್ಲ. ಅಜ್ಜಿ ಇಲ್ವಲ್ಲ, ನನಗೆ ಬೇರೆ ಕೆಲ್ಸಕ್ಕೆ ನಾನು ಮಗು ಮಕ್ಳು ನೋಡ್ಕೊಳ್ಳೋಕ್ಕೇನು ಪ್ರಾಬ್ಲಮ್ ಆಗೋಲ್ಲ, ನಂಗೆ ಆಚೆ ಕೆಲಸಕ್ಕೆಲ್ಲ ಹೋಗೋಕ್ಕೆ ಪ್ರಾಬ್ಲಮ್ ಆಗುತ್ತೆ ಅಂತ ಬಿಟ್ಟಿರೋ ಅಂಥದ್ದು. ಆ್ಯಂಡ್ ಎಲ್ಲ ತಿಂದ್ಕೊಂಡು ಒಂದು ಸ್ವಲ್ಪ ಟು ಟೈಮ್ ಸ್ಪೆಂಡ್ ಮಾಡಿ ಮತ್ತು ಹೊರಟ್ವಿ. ಆ ಹೆಬ್ಬಾಳಕ್ಕೆ ಡ್ರಾಪ್ ಮಾಡಿಸ್ಕೊಳ್ಳೋಣ, ನನ್ನ ತಮ್ಮ ಇದ್ನಲ್ಲ, ಸರಿ ಅವನ ಕೈಲೇ ಬಸ್ ಹತ್ಸ್ಕೊಳ್ಳೋಣ. ಚಿಕ್ಕಬಳ್ಳಾಪುರಕ್ಕೆ ಹೋಗಿದ್ರು ನಮ್ಮ ಮನೆಯವರು ಬೆಳಗ್ಗೆನೆ, ಮೀಟಿಂಗ್ ಇದೆ ಅಂದ್ಬಿಟ್ಟು. ಸರಿ ಅವ್ರು ಬಂದು ಕರ್ಕೊಳ್ಳೋಗೋದೇನು, ನಾನು ಬಸ್ಗೆ ಹತ್ತೀನಿ ಅಂತ ಹೇಳಿದೆ.
ಅವಾಗವಾಗ ಒಂಥರ ಬಸ್ ಜರ್ನಿ ಎಲ್ಲ ಮಾಡೋಕ್ಕೊಂಥರ ಕ್ರೇಜ್ ಅಂತ ಅನಿಸುತ್ತೆ, ಇಷ್ಟ ಆಗುತ್ತೆ. ದಿನಾಗಲೂ ಹೋಗ್ತಾಯಿದ್ರೆ ಬೋರ್ ಅನಿಸ್ಬಿಡುತ್ತೆ. ಬಟ್ ಅವಾಗವಾಗ ಹೋಗಬೇಕು ಅಂದರೆ ಒಂಥರ ಡಿಫ್ರೆಂಟ್ ಫೀಲಿಂಗು, ಹೋಗೋಣ ಹೋಗೋಣ ಅಂತ ಅನಿಸುತ್ತೆ. ಸೊ ಹಂಗಾಗಿ ಎಲ್ಲ ಮುಗಿಸ್ಕೊಂಡು ಹೋಗ್ತಾಯಿದ್ದೀವಿ. ಅನ್ಹೆಲ್ದಿ ತಿಂದಿಲ್ಲ ಅಂದರೂ ಅಟ್ಲೀಸ್ಟ್ ಒಂದು ಕಾಫಿ ಆದರೂ ಕುಡ್ಕೊಂಡು ಹೋಗ್ತೀನಿ. ನನಗೊಂಥರ ಆಚೆ ಬಂದು ಒಂದು ಆ ನೇಚರ್ನ ಎಂಜಾಯ್ ಮಾಡಿಕೊಂಡು ಕುಡಿಯೋಕ್ಕೆ ಆ ಥರ ಎಲ್ಲ ಇಷ್ಟ. ಸೊ ಎಲ್ಲ ತಿಂದ್ಕೊಂಡು then ನಮ್ಮ ಚಾರು ನೋಡ್ಬೋದು ಫುಲ್ ಖುಷಿಯಲ್ಲಿದ್ದಾಳೆ. ಅವಳಿಗೊಂಥರ ಆ ಊರಿಗೆ ನಮ್ಮ ಅಮ್ಮನ ಮನೆಗೆ ಹೋಗಬೇಕು ಅಂದರೆ ತುಂಬ ಖುಷಿ, ಅಮ್ಮಮ್ಮ ಊರಿಗೆ ಅಮ್ಮಮ್ಮ ಊರಿಗೆ ಖುಷಿ ಪಡ್ತಾಳೆ.
ಅಂತ.
ಸೊ ಹಂಗಾಗಿ ಅದೊಂದು ಗ್ಲಿಮ್ಸ್ ತೊಗೊಳ್ತಾ ಇದ್ದೆ, ಅವಳು ಖುಷಿ ನೋಡಿಬಿಡಿ ಈಗ.
ಹಾಯ್ ಚಾರು, ಎಲ್ಲಿ ಹೋಗ್ತಾ ಇದೀವಿ?
ಅಮ್ಮಮ್ಮ ಊರಿಗೆ.
ಹಾ, ಅಮ್ಮಮ್ಮ ಊರಿಗೆ ಹೋಗ್ತಾ ಇದೀವಾ?
ಅಮ್ಮ ಊರಿಗೆ.
ಏನ್ದ್ರಲ್ಲಿ ಹೋಗ್ತಾ ಇದೀವಿ?
ಬಸ್ಸಲ್ಲಿ.
ಬಸ್ಸಲ್ಲಿ ಹೋಗ್ತಾ ಇದೀವಾ? ನಿಂಗೆ ಬಸ್ಸಲ್ಲಿ ಹೋಗಕ್ಕೆ ಇಷ್ಟನಾ, ಕಾರಲ್ಲಿ ಹೋಗಕ್ಕೆ ಇಷ್ಟನಾ?
ಬಸ್ಸಲ್ಲಿ.
ಬಸ್ಸಲ್ಲಿ ಹೋಗಕ್ಕೆ ಇಷ್ಟನಾ? ವಾ, ಇನ್ನೇನು ಹೇಳು, ಸೇ ಸಮಥಿಂಗ್ ಏನಾದರೂ ಹೇಳು. ಯಾಕೆ ಬೇಕು ಸೇಫ್ಟಿಗೆ ಗ್ಲಾಸೇ ಮುಚ್ಬಿಡೋಣ. ಹಾಂ, ಹೇಳೇನು ಸಮಾಚಾರ? ಹೆಂಗಿದೆ ಬಸ್ ಎಕ್ಸ್ಪೀರಿಯನ್ಸ್? ಚೆನ್ನಾಗಿದ್ಯಾ? ಹೇಳ, ನಿಂಗೆ ಬಸ್ಸಲ್ಲಿ ಹೋಗಕ್ಕೆ ಇಷ್ಟನಾ? ಆ್ಯಂಡ್ ನಾವು ಈಗ ನನ್ನ ಚಿಕ್ಕ ಪಾಪುನ ನೋಡ್ಕೊಂಡು ಬರಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಮನೆಯವ್ರು ಬೆಳಗ್ಗೆನೇ ಹೋಗಿದ್ದಾರೆ, ಏನೋ ಮೀಟಿಂಗ್ ಇದೆ ಅಂದ್ಬಿಟ್ಟು. ಸೊ ನಾವು ಈಗ ಚಿಕ್ಕಬಳ್ಳಾಪುರಕ್ಕೆ ಹೋಗಿ ಅವ್ರನ್ನ ಕರ್ಕೊಂಡು ಊರಿಗೆ ಹೋಗ್ತೀವಿ, ನಮ್ಮ ಮುದ್ದುನ ನೋಡಕ್ಕೆ. ಮುದ್ದುನ ಅಲ್ಲ ಚಾರು, ನಾಳೆ ಸ್ಕೂಲ್ ಇದೆ ಅಂದರೂ ಹೋಗ್ತಾ ಇದ್ದೀವಿ, ಬಂದ್ಬಿಡ್ತೀವಿ, ನೈಟ್ ರಿಟರ್ನ್ ಆಗಿಬಿಡ್ತೀವಿ. ಆ್ಯಂಡ್ ನಾಳೆ ನಮ್ಮ ಪಾಪುಗೆ ಸ್ವಿಮ್ಮಿಂಗ್ ಎಲ್ಲ ಇದೆ ಸ್ಕೂಲಲ್ಲಿ, ತಾನೇ ಚಾರು? ಸ್ವಿಮ್ಮಿಂಗ್. ಇನ್ನೇನು ಸಮಾಚಾರ? ನಾವು ಬಸ್ಸಲ್ಲಿ ಹೋಗ್ತಾ ಇರೋದು,
ಅಯ್ಯಪ್ಪ.
ಬಸ್ಸಲ್ಲಿ ಹೋಗುತ್ತಿದ್ದೇವೆ.
ಆ್ಯಂಡ್ ಚಾರು ಸ್ಕೂಲಿಂದ ಬಂದಿದ್ದ ತಕ್ಷಣ ಮಲ್ಕೊತಾಳೆ ಪಾಪ ಊಟ ಮಾಡಿ. ಹಂಗಾಗಿ ಅವಳಿಗೆ ನಿದ್ದೆ ಟೈಮ್ ಆಗಿರೋದ್ರಿಂದ ನಿದ್ದೆ ಮಾಡ್ತಾಯಿದ್ಲು. ಆ್ಯಂಡ್ ನನಗೂ ಬೆಳಗ್ಗೆ ಆಲ್ಮೋಸ್ಟ್ ಫೋರ್ಗೆ ಫೋರ್ ತರ್ಟಿಗೆ ಎದ್ದಿದ್ದೆ. ನನಗೂ ನಿದ್ದೆ ಬರ್ತಾ ಇತ್ತು. ಆಯಿತು ಬಿಡು, ಟೈಮ್ ಇದೆ ಅಲ್ವಾ, ಮೊಬೈಲೆಲ್ಲ ನೋಡಿ ಸುಮ್ಮನೆ ಯಾಕೆ ಅಂದ್ಬಿಟ್ಟು ಆರಾಮಾಗಿ ನಾನು ನಿದ್ದೆ ಮಾಡೋಣ ಅಂದ್ಬಿಟ್ಟು ನಿದ್ದೆ ಮಾಡಿದೆ. ಒಂದು ಒಳ್ಳೆ ಪೀಸ್ ನಿದ್ದೆ ಬರುತ್ತೆ ಬಸ್ಸಲ್ಲಿ. ಗೊತ್ತಿಲ್ಲ, ಕಾರಲ್ಲಿಗಿಂತೂ ಬಸ್ಸಲ್ಲಿ ಚೆನ್ನಾಗಿ ನಿದ್ದೆ ಬರುತ್ತೆ ಅಂತ ಅನಿಸ್ತು. ಚೆನ್ನಾಗಿ ನಿದ್ದೆ ಮಾಡಿ.
ಹೋಗೋಣ ಚಾರು, ಅಮ್ಮಮ್ಮ ಮನೆಗೆ ಹೋಗ್ತಾ ಇದ್ದಾಳೆ. ಎದ್ದೇಳು, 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 ಎದ್ದೇಳು. ಹ್ಞೂ ಬಂತು ಇವಾಗ, ಪಪ್ಪ ಇದ್ದಾರೆ.
ಫ್ರಾಕ್ ಹಾಕೊಂಡು ಹೋಗ್ತಿದ್ವಿ.
ಎಲ್ಲಿಗೆ?
ಮದುವೆಗೆ.
ಯಾವಾಗ?
ಅವಾಗಲೇ ಮೊನ್ನೆ.
ಮೊನ್ನೆ? ಯಾವಾಗ ಮೊನ್ನೆ? ಯಾರ್ಯಾರು?
ಅಜ್ಜಿ, ಅಮ್ಮಮ್ಮ, ನಾನು.
ಹಾಂ, ಓ, ಎಲ್ಲ ಹೋಗಿದ್ರಾ? ವಾವ್ ಮಗಳೇ. ಇವಾಗ ಫೈನಲಿ ನಾವು ನಮ್ಮ ಕಾರ್ಗೆ ಶಿಫ್ಟ್ ಆದವಿ. ನಮ್ಮ ಮನೆಯವರ ಕಾರ್ಗೆ ಶಿಫ್ಟ್ ಆದವಿ.
ಅಮ್ಮಮ್ಮ.
ಆಮಮ್ಮ ಊರಿಗೆ ಸುಮ್ಮನೆ ಯಪ್ಪ, ಇವ್ಳ್ ತಲೆ ತಿಂದು ಕೈ ಕೊಡ್ತಾಳೆ ಗುರು.
ಕಬಡ್ಡಿ ಇಕ್ಬಿಡ್ತೀನಿ ಬಿಡು.
ನಾನು ಇಕ್ತೀನಿ ಬಿಡಿ ಇಲ್ಲೇ. ಅಷ್ಟೇ ತಗೊಂಡಿದ್ದು?
ಇನ್ನೇನು ತಗೋಬೇಕಿತ್ತು?
ಆರೆಂಜ್ ಆಪಲ್ ಎಲ್ಲ ತಗೊಳ್ಳಿಲ್ಲ.
ಆರೆಂಜ್ ಆಪಲ್ ತೊಗೊಂಡಿಲ್ಲ.
ಅಲ್ಲಿ ಅಲ್ಲಿ ಹೋದ್ರೆ ಒಂದ್ ವಾರ ಉದ್ಯೋಗ ಬಂದ್ಬಿಡೋಳಲ್ಲ, ಇವಾಗ ಯಾಕೆ ತಿಂಗಳಾದ್ರೂ ಬಂದಿಲ್ಲ ಅಂತ ಎಲ್ಲರೂ ಕೇಳೋರೆ. ಹ್ಮ್ ಏನ್ ಮೇಲಿಲ್ಲ ಇಲ್ಲಿ? ಬಾ ಬಾ, ಕೊಡ್ತೀನಿ ಬಾ, ಕೊಡ್ತೀನಿ ಬಾ.
ಏಯ್ಯ.
ಹಾ, ಕಟ್ಟಗ್ಲಾಗ್ತಾ ಇದ್ರು ಮೇಲಿಲ್ಲ. ಗಂಡಮ್ಮ
ಏಯ್ ಮುದ್ದು
ಗಂಡಮ್ಮ ಯಾರು? ಪಪ್ಪ ಇಲ್ಲೇ.
ಮುದ್ದಾ
ಎಷ್ಟ್ ಚೆನ್ನಾಗಿದ್ಯಾ ಬಂಗಾರಿ, ನೈಸ್ ಹೋಗವೆ ಪುಟ್ಟಿ.
ಮಗಳು
ಉದ್ದನ ಹೋಗೋಳೆ ನೋಡು, ಎಷ್ಟ್ ಚೆನ್ನಾಗಿ ನೈಸ್ ಇದೆ. ನಾನ್ ದೃಷ್ಟಿ ಆಗ್ದಿರ್ಲಿ. Touch touch.
And ಏನಾನ ಅಂದ್ಕೊಳ್ಳಿ, ನನಗೆ ನನ್ನ ಮಕ್ಕಳ ಜೊತೆ ಇದ್ದಾಗ ಸಿಗುವಂಥ ಖುಷಿನೇ ಬೇರೆ. ಆ್ಯಂಡ್ ಚಿಕ್ಕ ಪಾಪುನ ನನ್ನ ಬಿಟ್ಟು ಇರಬೇಕು ಅಂತ ನನಗೆ ಇಷ್ಟನೇ ಇಲ್ಲ ಸೀರಿಯಸ್ಲಿ. ಆ್ಯಂಡ್ ಶೆಡ್ಯೂಲ್ಸು, ಕೆಲಸಗಳು ಎಲ್ಲದರ ಮಧ್ಯ ಆಗಲಿಲ್ಲ. ಸೊ ಹಂಗಾಗಿ ಅಜ್ಜಿ ಅಲ್ಲೇ ಇದ್ರಲ್ವ ಅಂದ್ಬಿಟ್ಟು ಮಗುನ ಬಿಟ್ಟಿದ್ದೆ. ಆ್ಯಂಡ್ ತುಂಬ ಮಿಸ್ ಮಾಡ್ಕೊಳ್ತೀನಿ. ಆ್ಯಂಡ್ ಪ್ರತಿಯೊಂದು ಮೂಮೆಂಟು ಅವಳಿಗೆ ನಾನು ಪ್ರತಿಯೊಂದು ಕೆಲಸ, ಪ್ರತಿಯೊಂದು ವಸ್ತು ತಂದಾಗೂ ನಾನು ಚಿಕ್ಕ ಪಾಪುನ ನೆನೆಸ್ಕೊತೀನಿ. ಆ್ಯಂಡ್ ಒಂಥರ ಅವಳೊಂಥರ ಅದೃಷ್ಟ ನಮಗೆ. ಚಾರು ಒಂಥರ ಅದೃಷ್ಟ ತಂದುಕೊಟ್ಲು, ಇವಳೊಂಥರ ಅದೃಷ್ಟ ತಂದುಕೊಟ್ಲು, ಖುಷಿ ಅನಿಸುತ್ತೆ. ಆ್ಯಂಡ್ ನನಗೊಂಥರ ನನ್ನ ಮಕ್ಕಳಲ್ಲೇ ಸಂತೋಷ ಜಾಸ್ತಿ.
ಬರ್ಲಮ್ಮ? ಇಟ್ಕೊಂಬರ್ತ್ಯಾ? ಹೋಗಮ್ಮ, ಒಳ್ಳೇದಾಗ್ಲಿ. ದಯಮಾಡಿ. ಬಾಯ್ ಬಾಯ್ ಬಾಯ್. ಮಳ್ಳಾಜಿ.
ಅಷ್ಟೇ ಇಟ್ಕೊಂಡು ಎಲ್ಲ ಈ ಕಡೆ ಪಪ್ಪಿ ಕೊಡಲ್ಲ ಬಂದು. ಬಾಯ್ ತಾತ ಇಟ್ಕೊಳ್ತೀವಲ್ಲ ಅಲ್ಲಿ. ಬರೋಣ.
ಹಾ, ಹೋಗದೆ. ನಮ್ ಚಾರು ಇವಾಗ ಊರಲ್ಲಿ ಇರು ಅಂದ್ರು ಇರಲ್ಲ ಅಲ್ವಾ ಚಾರು?
ಹೌದಾ?
ನಮ್ಮ ಕಾಲೇಜ್ ಬಂತು ನಾವು. ನಮ್ಮ Shanta Vidyaniketan, Shanta P U college, and
ಅಣ್ಣ ಅಣ್ಣ
ಕಾಲೇಜ
it was great memories.
ನಂದು ಕಾಲೇಜ ಕಾಲೇಜ್.
ಯಾಕೆ ಮೈ
ಕುಡಿಯ ಫಸ್ಟ್ ನೀನು.
ಚೆನ್ನಾಗಿದೆಯಾ?
ಇಲ್ಲ, ಚೆನ್ನಾಗಿದೆ, ಸಖತ್ತಾಗಿದೆ
ಚೆನ್ನಾಗಿದೆಯಲ್ಲ? ದೂ ದೂರ ನಿಂತ್ಕೊಳ್ರಿ, ಹಿಂಗೆ ಹತ್ತತ್ರಕ್ಕೆ ಬರ್ತದ್ರಿ ಹೆಂಗೆ?
ರೀ. ಏನು ಗೊತ್ತಾ, ನಾನು ನಮ್ಗೇನಾದರೂ ಚಿಕ್ಕ ಪುಟ್ಟ ಪ್ರಾಬ್ಲಮ್ಸ್ ಏನಾದರೂ ಬಂದಾಗ ಏ ಏನಪ್ಪ ಲೈಫಲ್ಲಿ ಇದು ಅಂತ ಅನ್ಸುತ್ತೆ, ಯಾಕೆ ಈ ಥರ ಕಷ್ಟ ಅಥವಾ ಪ್ರಾಬ್ಲಮ್ಸ್ ಅಂತ.
ಹಾಂ. ಹ್ಞೂ ಹ್ಞೂ
ಬಟ್ ಪ್ರತಿಯೊಬ್ರಿಗೆ ಏನೋ ಒಂದು ಪ್ರಾಬ್ಲಮ್ ಇರುತ್ತೆ ರೀ, ಅಲ್ವಾ?
ಹ್ಞೂ ಹ್ಞೂ ಹೌದು.
ಇದಕ್ಕೇನು ಅನ್ಸುತ್ತೆ ಮಾಡಮ್ಮ ಅಲ್ಲೇ ಏನು ಅನ್ಸುತ್ತೆ ಬೇಬಿ ಇದಕ್ಕೆ ನಿಮಗೆ?
ಪ್ರತಿಯೊಬ್ಬ ಮನುಷ್ಯನಿಗೂ ಒಂದೊಂದು ಸಮಸ್ಯೆ ಇದ್ದೇ ಇರುತ್ತೆ. ಸಿ ಎಮ್ಗೂ ತಪ್ಪಿಲ್ಲ, ಪಿ ಎಮ್ಗೂ ತಪ್ಪಿಲ್ಲ.
ಹಾಂ, ಏನೋ ಒಂದು ಪ್ರಾಬ್ಲಮ್ ಇರುತ್ತೆ ಬೇಬಿ.
ಹೌದು.
ಇವಾಗ ನಮಗೆ ಲೆಫ್ಟ್ ಸೈಡಲ್ಲಿ ಪ್ರಾಬ್ಲಮ್ ಇದ್ರೆ ಕೆಲವ್ರಿಗೆ ರೈಟ್ ಸೈಡಲ್ಲಿ ಪ್ರಾಬ್ಲಮ್ ಇರುತ್ತೆ ಅಲ್ವಾ?
ಕಾಲಗಳ. ಹೌದು ಹೌದು, ನಿಜ.
ಏನೋ ಒಂದೊಂದು ಪ್ರಾಬ್ಲಮ್ ಇರುತ್ತೆ. ಹಿಂಗೆ ಯಾಕೆ ಗೊತ್ತಾ ಆ ಥರ ಹೇಳ್ದೆ, ಎಲ್ಲರಿಗೂ ಏನೋ ಒಂದೊಂದು ಪ್ರಾಬ್ಲಮ್ ಇರುತ್ತೆ ಅಂತ. ಲಿಟ್ರಲಿ ನಾನು ಈಗ ಒಂದು ಇಂಟರ್ವ್ಯೂ ನೋಡ್ತಿದ್ದೆ, ಟಾಪ್ ಇನ್ಫ್ಲೂಯೆನ್ಸರ್ದು ಒಂದು ಇಂಟರ್ವ್ಯೂ ನೋಡ್ತಾ ಇದ್ದೆ, ಕಪಲ್ಸ್ದು. ಅವರು ತುಂಬ ಚೆನ್ನಾಗಿ ನಗಿಸ್ತಾರೆ, ತುಂಬ ಮೋಟಿವೇಟ್ ಆಗಿ ಅಥವಾ ಹಿಂಗಿರ್ಬೇಕು ಅನ್ನೋ ಥರ ಎಕ್ಸಾಂಪಲ್ ಥರ ಒಬ್ರು. ಚಾರು ಎಲ್ಲೋದೆ? ಚಾರು ಎಲ್ಲ ನಂಗೆ ಭಯ ಆಗೋಯ್ತು. ಚಾರು ನೀನು ಎಲ್ಲೂ ಹೋಗ್ಬಾರ್ದು ಕಣಮ್ಮ. ಆ್ಯಂಡ್ ಇಂಟರ್ವ್ಯೂ ಅಲ್ಲಿ ಬೇಡ, ಅಷ್ಟು ಸಾಕು.
ಬೇಕಾ ಇನ್ನು?
ಆ್ಯಂಡ್ ಏನಂತಂದರೆ ಅವರು ತುಂಬ ಚೆನ್ನಾಗಿ ಒಳ್ಳೆ ಹೆಸರು ಮಾಡಿದ್ದಾರೆ, ಲಕ್ಷಾಂತರ ಜನ ಅವ್ರನ್ನ ಫಾಲೋ ಮಾಡಿದ್ದಾರೆ. ಆ್ಯಂಡ್ ಒಂದು ಮಿಲಿಯನ್ಸ್ ಗಟ್ಟಲೆ ವ್ಯೂಸ್ ಹೋಗುತ್ತೆ ಅವ್ರದ್ದು ಕಪಲ್ಸ್ದು. ಅವರು ಒಂದು ಇಂಟರ್ವ್ಯೂ ಅಲ್ಲಿ ಮಾತಾಡೋವಾಗ ಹಿಂಗೆ ನಾರ್ಮಲಾಗಿ ನಾರ್ಮಲ್ ಕನ್ವರ್ಜೇಷನ್ ಇರುತ್ತಲ್ವ, ಅದರಲ್ಲಿ ಅವರು ಏನೋ ಹುಡುಗಿ ಇರ್ತಾಳೆ, ಅವರ ಫ್ಯಾಮ್ಲಿ ಬಗ್ಗೆ ಕೇಳಿದಾಗ ಇವರು ಲವ್ ಮ್ಯಾರೇಜ್ ಮಾಡ್ಕೊಳೋದ್ರಿಂದ ಅವ್ರ ಫ್ಯಾಮ್ಲಿ ಯಾರೂ ಟಚ್ಚಲ್ಲಿ ಇಲ್ವಂತೆ. ಸೊ ಅದನ್ನು ಹೇಳ್ತಾ ಇದ್ರು. ಅವಾಗ ಎಷ್ಟು ಖುಷಿಯಾಗಿ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ. ಬಟ್ ಅವಳಿಗೆ ಈ ಥರ ಪ್ರಾಬ್ಲಮ್ ಇದೆ, ಅಪ್ಪ ಅಮ್ಮ ಯಾ ಅವಳಿಗೆ ಅಪ್ಪ ಅಮ್ಮ ಯಾರೂ ಟಚಲ್ಲಿಲ್ಲ, ಅಕ್ಕ ಇದ್ದಾರಂತೆ, ಅವ್ರು ಮೂವರು ಟಚಲ್ಲಿಲ್ಲಂತೆ. ಇವ್ರನ್ನ ಅವ್ರಿಗಿಷ್ಟ ಇಲ್ಲದೆ ಮದುವೆ ಆಗಿರೋದಕ್ಕೆ ಯಾರೂ ಮಾತಾಡ್ತಾನೆ ಇಲ್ವಂತೆ. ಸೊ ತವ್ರ ಮನೆಯವ್ರು ಮಾತಾಡ್ತಾ ಇಲ್ಲ, ಒಂದು ಚೂರು ಟಚಲ್ಲಿಲ್ಲ. ಇವ್ರನ್ನ ಮದುವೆ ಆಗಿದ್ದೆ ಅವ್ರು ಕಂಪ್ಲೀಟಾಗಿ ಮಾತಾಡೋದು ಬಿಟ್ಬಿಟ್ರಂತೆ. ಸೊ ಅಷ್ಟೆಲ್ಲ ಬೇಜಾರಿದ್ರು ಅವಳು ಎಷ್ಟು ಖುಷಿಯಾಗಿ ಎಷ್ಟು ಮೋಟಿವೇಟ್ ಆಗಿ ವ್ಲಾಗ್ಸ್ ಮಾಡ್ತಾಳೆ, ಎಷ್ಟು ಖುಷಿನ ಸ್ಪ್ರೆಡ್ ಮಾಡ್ತಾಳೆ, ಎಷ್ಟು ಖುಷಿಯಾಗಿದ್ದಾಳೆ. ಆ್ಯಂಡ್ ಅವ್ರು ತುಂಬ ರಿಚ್ ಕೂಡ ಅಲ್ಲ ಹುಡ್ಗನ ಕಡೆಯವರು, ಅವ್ರು ಕಷ್ಟಪಟ್ಟು ದುಡಿದು ಜೀವನ ಮಾಡ್ತಾ ಇರೋದು. ಅಂದರೂ ಅಷ್ಟು ಖುಷಿಯಾಗಿದ್ದಾರೆ, ಎಷ್ಟು ನೋವಿದ್ರು ಅಂತ ಅವ್ರನ್ನ ನೋಡಿದಾಗ ಅನ್ಸುತ್ತೆ, ಇನ್ಸ್ಪಿರೇಷನ್ ಅಂತ ಅನ್ಸುತ್ತೆ ಅಲ್ವಾ ರೀ?
ಹೌದು.
ಹಾಂ,
ಲೆಫ್ಟ್ ಸೈಡ್ ನೋಡಿ, ಚಪ್ಪಲಿಗಳಿಲ್ಲ
ಲೆಫ್ಟ್ ಸೈಡಲ್ಲಿ ಇಲ್ಲ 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 ಚಪ್ಪಲಿ ಇಲ್ಲ ಇಲ್ಲ ಇಲ್ಲ.
ಕಾಣ್ತಾ? ಚಪ್ಪಲಿಗಳು ಯಾರಾದ್ರು ಚಪ್ಪಲಿಗಳು ಇಲ್ದಂಗೆ ಬರ್ತಾರಾ?
ಹಾಂ ಹಾಂ ಹಾಂ
ಬರಲ್ಲ. ಆಮೇಲೆ ಬಲಗಡೆ ಹಾಂ, ಅವನು ಸ್ವಲ್ಪ ಏಟಾಗದೆ, ಹುಡುಗಿಗೆ ಜಾಸ್ತಿ ಏಟಾಗದೆ.
ಪಾಪ ರೀ, ಏನು ಮಾಡ್ಕೊಂಡ್ರು?
ಇವಾಗ ಎಲ್ಲೋ ಬಿದ್ದು ಹಾಸ್ಪಿಟಲ್ ತೋರಿಸ್ಕೊಂಡು ಹೋಯ್ತಾ ಅವ್ರೆ.
ಹಾಂ ಅಯ್ಯಪ್ಪ, ಎಷ್ಟು ಟ್ರಾಫಿಕ್ ಇದೆ ರೀ. ಹಾಂ, ಟೋಲ್ ತುಂಬೋಗಿದೆ ಅಲ್ಲ ರೀ?
ಹ್ಞೂ
ಟೋಲು ಬಿಡ್ತಾ ಇಲ್ವಾ?
ತುಂಬ ಟೋಲು.
ಏನು ಸಮಸ್ಯೆನೋ ಗೊತ್ತಿಲ್ಲ ಕಣ.
ಇಷ್ಟು ಕಾರುಗಳ
ಸರಿ, ನನ್ನ ಮಗ ಓ ಶಿಫ್ಟ್ ಚೇಂಜ್ ಆಗ್ತಾ ಇರ್ತದೆ ಅದಕ್ಕೆ.
ಅಂದ್ರೆ?
ಏನು ಮಕ್ಕಳು first shift second shift change ಆಗ್ತದಲ್ಲ,
ಟೆಂಪಗಳು ಕಾರುಗಳು, ಟೆಂಪಗಳು
ಹಾಂ,
ಆ ಚೇಂಜ್ ಆಗಬೇಕಾದ್ರೆ ಒಂದು ಹತ್ತು ನಿಮಿಷ ಲೇಟ್ ಮಾಡ್ತಾರೆ.
ಕಾರುಗಳು, ಟೆಂಪಗಳು ಕಾರುಗಳು.
ಓಕೆ ಓಕೆ.
ಅವರೆಲ್ಲ ಅವನು ಲೆಕ್ಕ ಎಲ್ಲ ಇನ್ನೊಬ್ಬನ ಕೊಟ್ಬಿಟ್ಟು ಹೋಗ್ಬೇಕಲ್ಲ. ಹಾಂ, ಅವಾಗ ಹಿಂಗೆ ಜಾಮ್ ಆಗೋದಿದು.
ಹಾಂ, ಓ, ಡೇಲಿರೋರು ಔಟ್ ಆಗಿ ಇವ್ರು ಲಾಗಿನ್ ಆಗ್ತಾರಲ್ಲ.
ಹಾಂ, ಮೂರು ಶಿಫ್ಟ್ ಮಾಡಿರ್ತಾರೆ ಕಣೆ, ಫಸ್ಟು ಸೆಕೆಂಡು ತರ್ಡು ಅಂತ.
ಹಾಂ, ಗೊತ್ತಾಯ್ತು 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 ಗೊತ್ತಾಯ್ತು. ಮೂರು ಶಿಫ್ಟಾ? ಡೇ ಆ್ಯಂಡ್ ನೈಟ್ ಅಲ್ವಾ?
ಹ್ಞೂ ಡೇ ಆ್ಯಂಡ್ ನೈಟ್ ಅಲ್ಲ, first shift second shift night shift.
ನನಗೆ ಇವಾಗ ಒಂದು ಅನಿಸ್ತಾ ಇದೆ, ನಾನು ಎಲ್ಲೆಲ್ಲಿ ಟ್ರಿಪ್ ಹೋಗಿದ್ದೀನೋ ಬಿಟ್ಟಿದ್ದೀನೋ, ಲೈಕ್ ನಾರ್ಮಲ್ ಎಂಜಾಯ್ ಮಾಡೋಕ್ಕೆ ವರ್ಷಕ್ಕೆ
ಏನು ಅನ್ನಿಸ್ತದೆ? ಹ್ಞೂ ಹ್ಞೂ ಹ್ಞೂ
ನಾನು ಎಂಜಾಯ್
ಒಂದು ಎರಡು ಮೂರು ಸರಿ ಹೇಳಿದ್ರೆ ಧರ್ಮಸ್ಥಳ, ತಿರುಪತಿ ಹೋಗ್ತೀನಿ ರೀ,
ಎಂಜಾಯ್
ಹ್ಞೂ ಹ್ಞೂ ಹ್ಞೂ
ಘಾಟಿಗೆ ಹೋಗ್ತೀನಿ ರೀ. ಆ
ಎಂಜಾಯ್
ವರ್ಷಕ್ಕೆ ಎರಡು ಸರಿ ಆದ್ರೂ ಹೋಗಿರ್ತೀನಿ ರೀ ಇಷ್ಟು ದೇವಸ್ಥಾನಗಳಿಗೆ ಅಲ್ವಾ?
ಎಲ್ಲ ಎಂಜಾಯ್
ಅಂದ್ರೆ ನೋಡು, ಇದಕ್ಕೆ ಮೈಸೂರಿಗೂ ಹೋಗ್ತೀವಿ ವರ್ಷಕ್ಕೆ ಒಂದ್ಸರಿ ಆದ್ರೂ.
ಹ್ಞೂ
ಎಂಜಾಯ್. ಟ್ರಿಪ್ ನೀರು ಹೊಡಿಯ.
ಎಲ್ಲ ದೇವಸ್ಥಾನಗಳಿಗೆ ಮಾತ್ರ ಸಖತ್ತಾಗಿ ಹೋಗ್ತೀವಲ್ವಾ, ನಮ್ಗೆ ಅನ್ಸೋದೇ ಇಲ್ಲ.
ಹ್ಞೂ
ಮತ್ತೆ ಇದಕ್ಕೆ ಇದು
Green,
ಮಂತ್ರಾಲಯಕ್ಕೆ ಎಷ್ಟೊತ್ತು ಹೋಗಿರೋದು?
ಮಂತ್ರಾಲಯಕ್ಕೆ ಎರಡು ಸರಿ ಹೋಗಿದ್ದೀವಿ. ಫಸ್ಟ್ ಟೈಮ್ ನಾವು plan ಮಾಡ್ಕೊಂಡು ಹೋಗಿದ್ದು, ನೋಡೇ ಇಲ್ಲ ನಾವು ಅಂದ್ಬಿಟ್ಟು.
orange, yellow, pink,
second time ನಾವು ಹೋಗ್ಬೇಕು ಅನ್ಕೊಂಡಿಲ್ಲ, ಅಂಡ್ ಸಂತೋಷ್ ಅಣ್ಣ ಅವ್ರು ಕರ್ಕೊಂಡು ಹೋಗಿದ್ದು ತಾನೆ.
yellow, orange, pink, red, yellow, pink, yellow,
ಇವಾಗ ಖುಷಿ ಆಗತ್ತೆ ನನಗೆ ಎಲ್ಲಾ ತರ ದೇವಸ್ಥಾನ. ನಮ್ ನೋಡು, ಗೋವಾಗೆ ಎರಡು ವರ್ಷದಿಂದ ಪ್ಲಾನ್ ಮಾಡ್ತಾ ಇದ್ವಿ, ಹೋಗಕ್ಕಾಯ್ತಾ?
ಹ್ಞೂ ಹ್ಞೂ
elephant,
ಆಗ್ಲಿಲ್ಲ.
ಗೋವಾದಲ್ಲಿ ಯಾವ ದೇವಸ್ಥಾನ ಇಲ್ಲ ಕಣೆ.
ಅದಕ್ಕೆ ಎಂಜಾಯ್ ಮಾಡುವಂತ ಪ್ಲೇಸ್ಗಳಿಗೆ
elephant ಅದು
ಹ್ಞೂ
ಗಿಂತೂ ಈ ತರ ದೇವಸ್ಥಾನಗಳಿಗೆ ನಮ್ಗೆ ಹೋಗುವಂತ ಯೋಗ ಚೆನ್ನಾಗಿದೆ ಅಲ್ವಾ?
ಎಲಫಂಟ, ಎಲ್ಲೋ
ಹ್ಞೂ
ಏನ್ ಅನ್ಸುತ್ತೆ ಈ ಇದಕ್ಕೆ ನಿನ್ಗೆ?
ಪಂತ,
ಹೌದು ನಿಜ. ಮೊನ್ನೆನೂ ಹೋಗಿದ್ದಲ್ಲಿ ಎಷ್ಟು ದೇವಸ್ಥಾನಕ್ಕೆ ಹೋಗಿದ್ ಮೊನ್ನೆ
ಎಲ್ಲೋ ಪಂತ,
ಅರುಣಾಚಲಮ್ಮು ಎಲ್ಲ, ಅರುಣಾಚಲಂ ಹೋದ್ವಿ.
ಹೇಳು ಎಲ್ಲ ಯಾವ್ದು ಯಾವುದು? ಹಾಂ.
ಪಂತ ಇದೆ.
ಮತ್ತೆ ಆ, ಇದೇನು ಕಂಚಿ ಕಾಮಾಕ್ಷಿ ಅಮ್ಮ ದೇವಸ್ಥಾನಕ್ಕೆ ಹೋದ್ವಿ.
ಹ್ಞೂ
ಅಲ್ಲಿಂದ ಚೆನ್ನೈ ಅದ್ಯಾವ್ದು ಬೀಚ್,
ಹಾಂ
ಬೀಚ್ ಯಾವ್ದದು, ಯಾವ್ದೋ ಒಂದು ಬೀಚ್ಗೆ ಹೋದ್ವಿ.
ಹಾಂ
ಮತ್ತೆ ಅಲ್ಲಿಂದ ಆ ಎಲ್ಲಿಗೆ ಹೋಗಿದ್ದು, ಗೋಲ್ಡನ್ ಟೆಂಪಲ್ ಹೋದ್ವಿ ತಾನೇ.
ಹ್ಞೂ ಹ್ಞೂ
ಅಂತ
ಗೋಲ್ಡನ್ ಟೆಂಪಲ್ ಸಕ್ಕತ್ತಾಗಿದೆ ಅಲ್ಲ? ಒಂದ್ ಹೇಳಲೇಬೇಕು, ಒಂದ್ ಸರಿ ಆದ್ರೂ
ಹ್ಞೂ
ಸೌ ಸೌ ಸೌ
ಗೋಲ್ಡನ್ ಟೆಂಪಲ್ ನ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ ಅಲ್ವಾ ರೀ? ನೈಟ್ ಅಲ್ಲಿ ಹೋಗ್ಬೇಕು. ಎಷ್ಟೊತ್ತಿಗೆ ಹೋಗ್ಬೇಕ್ರಿ? ಒಂದ್ ಫೈವ್ ಓ ಕ್ಲಾಕ್ ಹೋಗ್ಬೇಕಾ?
ಹ್ಞೂ
ತುಂಬಾ ಚೆನ್ನಾಗಿದೆ, ಒಂದ್ ಸರಿ ಆದ್ರೂ do visit Golden Temple.
Arunachaleshwara ದೇವಸ್ಥಾನ ಅಷ್ಟೇ ತುಂಬ ದೊಡ್ಡದು, ತುಂಬ ಚೆನ್ನಾಗಿದೆ.
ಹಾ, ತುಂಬಾ ಚೆನ್ನಾಗಿದೆ ಅಂಡ್ ಚೆನ್ನಾಗಿದೆ ಚೆನ್ನಾಗಿದೆ.
ಕಂಚಿ ಕಾಮಾಕ್ಷಿ ನೋಡಿದೆ ದೇವ್ರ ವಿಗ್ರಹ ಎಷ್ಟು ಚೆನ್ನಾಗಿತ್ತು.
ಹಾ, ಬಟ್ ನನಗೆ ತುಂಬಾ ಅಟ್ರಾಕ್ಟಿವ್ ಅನ್ಸ್ತು ಆ ಪ್ಲೇಸು, ಆ ಆ ನೇಚರು ಸಖತ್ತಾಗಿದೆ ಗೋಲ್ಡನ್ ಟೆಂಪಲ್ಲು. ಅಂಡ್ ಅರುಣಾಚಲಂಗೆ ಹೋಗ್ಬೇಕು ಅಂದ್ರೂ ಪುಣ್ಯ ಮಾಡಿರ್ಬೇಕು. ಅಂಡ್ ಇನ್ನೊಂದೇನು ಗೊತ್ತಾ, ಅರುಣಾಚಲಮಲ್ಲಿ ಕೆಲವೊಂದೆಲ್ಲ ಮಾಡೋದಿತ್ತು, ಮಾಡಿಕ ಮಾಡಿಲ್ಲ some reason. And next time ಹೋದಾಗ ಎಲ್ಲ ಅದು ಏನೇನಿದೆ ಎಲ್ಲ ಹರಕೆಗಳೆಲ್ಲ ತೀರಿಸ್ಬೇಕು. ಅಂಡ್ ಇನ್ನೊಂದು ಏನಂದ್ರೆ, ಮತ್ತೆ ಎಲ್ಲ ಗೋಲ್ಡನ್ ಟೆಂಪಲ್ ಆದ್ಮೇಲೆ ತಿರುಪತಿಗೆ ತಾನೇ ನಾವು ಹೋಗಿದ್ದು.
ಹ್ಞೂ
ತಿರುಪತಿ ಹೋಗಿ ಮತ್ತೆ
ಪದ್ಮಾವತಿ ಅಮ್ಮನ ದೇವಸ್ಥಾನ,
ಆ ಪದ್ಮಾವತಮ್ಮನ ದೇವಸ್ಥಾನಕ್ಕೆ ಹೋದ್ವಿ, ತಿರುಚಾನೂರ್.
ತಿರುಚಾನೂರ್,
ಮತ್ತೆ ಬರ್ತಾ
ಕಾಣಿಪಾಕಂ,
ಕಾಣಿ.
ಗಣೇಶನ ದೇವಸ್ಥಾನ ಓಡೋಗಿಲ್ಲ ಅವತ್ತು ನೈಟಲ್ಲಿ,
ಹಾ, ಗಣೇಶನ ದೇವಸ್ಥಾನ. ಏ ಗಣೇಶನ ದೇವಸ್ಥಾನ ಚೆನ್ನಾಗಿತ್ತು. ಅದು ಎಷ್ಟು ಚಿಕ್ಕದಾಗಿದೆ ತಾನೇ?
ಬಾಲ ಗಣಪತಿ.
ಹಾ, ತುಂಬಾ ಚೆನ್ನಾಗಿತ್ತು. ಏನ್ ಖುಷಿ ಆಯ್ತು ಅಂದ್ರೆ ನನಗೆ,
ಅಲ್ಲಿದೆಯಲ್ವ ಪಾಪ, ಆ ಕಡೆ ತಿರ್ಸು ಪಾಪ, ಆ ಕಡೆ ತಿರ್ಸು.
ನಾವು ಸಡನ್ ಆಗಿ ಈ ತರ ಪ್ಲಾನ್ಸ್ ಆಗೋದು. ಆ ಹೋಗ್ಬೇಕು ಅಂತ ಎಷ್ಟೋ ದಿನಗಳು ಪ್ಲಾನ್ ಮಾಡಲ್ಲ.
ಎಲ್ಲ
ಸಡನ್ ಆಗಿ ಇಂಥ ದೇವಸ್ಥಾನಕ್ಕೆ ಹೋಗೋಣ, ಇಂಥ ದೇವಸ್ಥಾನಕ್ಕೆ ಹೋಗೋಣ, ನಮ್ಮ ಯಜಮಾನ್ರಿ ಹೋಗೋಣ ಅಂತಿನ ಕರ್ಕೊಂಡು ಹೋಗ್ತಾರೆ ಅಲ್ವಾ ರೀ?
ಹ್ಮ್
ದೇವಸ್ಥಾನಕ್ಕೆ ಅಂದ್ರೆ ಹಿಂದೆನೆ ಅಲ್ಲಿ ಬೇಡ ಅನ್ನೋದೇ ಇಲ್ಲ. ತುಂಬಾ ಕೆಲ್ಸ ಇದೆ ಅಂದ್ರೆ ಮಾತ್ರ ಬೇಡ ಅನ್ನೋದು, ಇಲ್ಲ ಅಂದ್ರೆ ಆಲ್ಮೋಸ್ಟ್ ಎಲ್ಲಾ ಟೆಂಪಲ್ಸ್ಗೂ
ಮಾಮ ಟೋಪಿ, ಮಮ್ಮಿ ಮಾಮ ಟೋಪಿ,
ಏ ನೋಡಮ್ಮ, ಇರ್ಲಿ ಬಿಡು.
ವರ್ಷಕ್ಕೊಂದ್ಸರಿ ಎಲ್ಲಾ ದೇವಸ್ಥಾನ ನೋಡಿಸ್ತೀವಿ ಅಲ್ವಾ? ಆಲ್ಮೋಸ್ಟ್ ಎಲ್ಲ ಕವರ್ ಮಾಡ್ತೀವಿ.
ಟೋಪಿ ಎತ್ಕೊಂಡಿದೆ.
ತಿರುಪತಿ ಧರ್ಮಸ್ಥಳ ಮಾತ್ರ ಎರಡೆರಡು ಸರಿ.
ಮಮ್ಮಿ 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 ಮಾಮ ಟೋಪಿ ಎತ್ಕೊಂಡಿದೆ.
ಬಿಡಮ್ಮ,
ಈ ವರ್ಷ ನಾನು ಧರ್ಮಸ್ಥಳಕ್ಕೆ ಮೂರ್ ಸರಿ ಹೋಗಿದ್ದೀನಿ, ತರ್ ತಿರುಪತಿಗೆ ಎರಡ್ ಸರಿ ಹೋಗಿದ್ದೀನಿ, ರಾಘವೇಂದ್ರ ಸ್ವಾಮಿ ಟೆಂಪಲ್ಗೆ ಎರಡ್ ಸರಿ ಹೋಗಿದ್ದೀನಿ, ಘಾಟಿ ಸುಬ್ರಹ್ಮಣ್ಯಕ್ಕೆ ಆ ಎರಡ್ ಸರಿ ಹೋಗಿದ್ದೀವಿ ಅಲ್ವಾ? ಏನ್ ಗ್ರೇಟ್ ರೀ, ವಾವ್, ಸೋ ಬ್ಲೆಸ್ಡ್ ಅಂತ ಅನ್ಸುತ್ತೆ ನನಗೆ. ಇವಾಗ ಅನ್ಸ್ತಾ ಇತ್ತು, ಅಯ್ಯೋ ಎಷ್ಟು ಟೆಂಪಲ್ಸ್ಗೆ ನಾನು ಹೋಗ್ತೀನಿ ಒಂಥರ ಖುಷಿನೂ ಅನ್ಸ್ತು. ಆ ಎಂಜಾಯ್ ಮಾಡಕ್ ಹೋಗಿಲ್ಲ ಅಂದ್ರೆ ದೇವಸ್ಥಾನಗಳಿಗೆ ಅಂತ ಹೋಗಿ ಒಂದೊಳ್ಳೆ ಟೈಮ್ ಸ್ಪೆಂಡ್ ಮಾಡ್ಕೊಂಡಂಗೂ ಆಗತ್ತೆ, ಎಂಜಾಯ್ ಮಾಡ್ದಂಗೂ ಆಗತ್ತೆ. ಇವಾಗ ತಲೆಗೆ ಬಂತು.
ನೀವ್ ಹೇಳಿದ್ದು ಬರೀ ತಿರುಪತಿ ಕರ್ಕೊಂಡು ಹೋಗು ಅಂತ.
ಹ್ಮ್ ನಿಜ.
ನಿನ್ ಗಂಡ ಎಷ್ಟು ದೇವಸ್ಥಾನ ತೋರಿಸಿದ್ದು.
ನಾನು ಆಕ್ಚುಲಿ ನನ್ನ ತಮ್ಮ ತಿರುಪತಿಗೆ, ನಾನು ನಾವ್ ಏಟ್ ಮಂತ್ಸ್ ಅಕ್ಟೋಬರ್ ಅಲ್ಲಿ ತಾನೇ ಹೋಗಿದ್ದಿದ್ ಮಕ್ಳಿಗೆ ಗುಂಡ್ ಮಾಡ್ಸಕ್ಕೆ. ಅಕ್ಟೋಬರ್ ಅಲ್ಲೇ ಅಕ್ಟೋಬರ್ ಅಲ್ಲಿ ಗುಂಡ್ ಮಾಡಿಸ್ಕೊಂಡ್ ಬಂದಿದ್ವಿ ಇಬ್ರಿಗೂ. ಮತ್ತೆ ಹೋಗ್ಬೇಕು ಅನ್ನೋದ್ ಪ್ಲಾನ್ ನಮ್ಮಲ್ಲಿ ಇರ್ಲೇ ಇಲ್ಲ. ಆ ಮತ್ತೆ ನನ್ನ ತಮ್ಮ ಹೋಗ್ಬೇಕು ಹೋಗ್ಬೇಕು ಅಂತ ಹಠ ಮಾಡಿದ್ದಕ್ಕೆ ನಾನು ಇವ್ರನ್ನ ಕೇಳ್ದೆ, ರೀ ಹೋಗ್ ಬರೋಣ, ಅವ್ನು ನಮ್ಮನ್ನು ಕರಿತಾ ಇದ್ದಾನೆ ಅನ್ಬಿಟ್ಟು. ಪಾಪ ಅವನೇ ನಮ್ಗೆಲ್ಲ ಕರ್ ಎಲ್ಲ ನೋಡ್ಕೊಂಡ್ ಕರ್ಕೊಂಡ್ ಹೋದ. ಇವರು ಎಲ್ಲ ದೇ ಬೇರೆ ದೇವಸ್ಥಾನಕ್ಕೆ ಪ್ಲಾನ್ ಮಾಡಿದ್ದು. ಫಸ್ಟ್ ನಾನು ಅರುಣಾಚಲಂಗೆ ಹೋಗ್ಬೇಕು ಅಂತ ಒಂದ್ ಎರಡ್ ಸರಿ ಅಂದಿದ್ದೆ. ಸೊ ಅವ್ರು ಅದಕ್ಕೆ ಅರುಣಾಚಲಂಗೆ ಪ್ಲಾನ್ ಮಾಡಿದ್ರು.
Mummy mummy mummy
ಅದು ಬಿಟ್ಟು ಬೇರೆ ಎಲ್ಲಾ ನೋಡ್ಸಿದ್ರು. ಅರುಣಾಚಲಮಿಂದ ಎಲ್ಲಾ ದೇವಸ್ಥಾನಗಳು ನೋಡ್ಸಿದ್ರು. ಸೀರಿಯಸ್ಲಿ ನಾವ್ ಹೋಗಿದ್ ಪ್ರತಿಯೊಂದ್ ದೇವಸ್ಥಾನ ತುಂಬಾ ಚೆನ್ನಾಗ್ ಅನಿಸ್ತು. ನೀವ್ ಎಂಜಾಯ್ ನೀವ್ ಎಂಜಾಯ್ ಮಾಡಕ್ಕಂತ ಹೋಗ್ದಿದ್ರು ಪರವಾಗಿಲ್ಲ, ದೇವಸ್ಥಾನಗಳು ಅವಾಗ ಅವಾಗ ಹೋಗ್ ಬನ್ನಿ, ತುಂಬಾ ನೆಮ್ಮದಿ ಅನ್ಸುತ್ತೆ. ಅಂಡ್ ಪುಣ್ಯ ಅಲ್ವಾ ರೀ ದೇವಸ್ಥಾನಗಳಿಗೆ ಹೋಗುವಂಥದ್ದು.
ಹೌದು,
ಎರಡು ಮಾತು ಚಿಕ್ಕ ಮಕ್ಳು ಮೀಟ್ ಮಾಡಿದ್ರಿ ಏನ್ ಅನ್ಸ್ತು? ಒಂದೆರಡು ಮಾತು.
ಸೂಪರ್.
ಆ
ನಮ್ಮ ಮುದ್ದು ಸೂಪರ್.
ಮತ್ತೆ ಏನ್ ಅನ್ಸ್ತು ಮೀಟ್ ಮಾಡಿದಿಕ್ಕೆ, ನೋಡ್ಕೊಂಡ್ ಬಂದಿದ್ದಕ್ಕೆ?
ಚೆನ್ನಾಗಿ ಆಟ ಆಡ್ಕೊಂಡಿದ್ದೆ.
ಹ್ಮ್ ಯಾಕ್ ಕರ್ಕೊಂಡ್ ಬಂದಿಲ್ಲ ಅಂತಂದ್ರೆ ಸುಮ್ನೆ ಇಬ್ರು ಕಷ್ಟ ಆಗತ್ತೆ, ನನ್ ಕೆಲ್ಸಕ್ ಕಷ್ಟ ಆಗತ್ತೆ ಅನ್ಬಿಟ್ಟು ಒಂದೇ ಕಾರಣಕ್ಕೆ ಕರ್ಕೊಂಬರ್ಲಿಲ್ಲ. ಅಂಡ್ ಇವಳನ್ನ ಮೈಂಟೈನ್ ಮಾಡೋದೇ ಸ್ವಲ್ಪ ಇದೇ ಟಾಸ್ಕ್ ನಮ್ಗೆ. ಸೊ ಅದಕ್ಕೆ ಮಗನ್ ಕರ್ಕೊಂಬರ್ಲಿಲ್ಲ. ಮುದ್ದು ನೋಡಿ ಏನ್ ಹೆಂಗಿದ್ದಾಳೆ, ಹೆಂಗಿದ್ದಾಳೆ.
ಮುದ್ದು ಸೂಪರ್ಗಳು.
ಸೂಪರ್ ಆಗಿದ್ದಾಳೆ. ಹ್ಮ್ ನನ್ನ ಆ
ಮುದ್ದು ಆಲ್ವೇಸ್ ಸೂಪರ್. ಮುದ್ದು ಆಲ್ವೇಸ್ ಸೂಪರ್.
ಹ್ಮ್ ನಮ್ ಈ ಮುದ್ದು, ಈ ಚಾರು ರೀ, ಫಸ್ಟ್ ಟೈಮ್ ರೀ ನಾನು ಇಲ್ಲ ಬಚ್ಚನಹಳ್ಳಿಯಲ್ಲಿ ಇರಲ್ಲ, ನಾನು ಸ್ಕೂಲ್ಗೆ ಹೋಗ್ಬೇಕು ಅಂತ ಹಠ ಮಾಡ್ಕೊಂಡ್ ಬಂದಿದ್ದು. ಏನ್ ಶಿಸ್ತಿನ ಸಿಪಾಯಿ ಆಗ್ಬಿಟ್ಟಿದ್ದಾಳೆ.
ಹ್ಮ್
ನಾನು ಎಲ್ಲ ಹಠ ಮಾಡ್ತಾಳೋ ಅನ್ಕೊಂಡೆ. ಇನ್ಮೇಲೆ ನಾವೆಲ್ಲ ಇಲ್ಲಲ್ಲ.
ಎರಡು ದಿನ ಅಷ್ಟೇ, ಮೂರೇ ದಿನ ಸೊರತದೆ.
ಹ್ಮ್ Okay guys, good night. It's my bed time. Good night.